ಈಗ ನಾವು ಮುದ್ದೇಬಿಹಾಳದಲ್ಲಿ ಫೇಮಸ್ ಆದಂತ ಅಳಬುರ್ಕಿ ಕಲ್ಲು ಹತ್ರ ತೆರಳುತ್ತಿದ್ದೇವೆ. ನಾವು ಮತ್ತು ನಮ್ಮ ಸ್ನೇಹಿತರು ಮುಂದೆ ಇದ್ದಾರೆ. ಕಾದು ನೋಡುವ ಎಷ್ಟು ಜನ ಮರಳಿ ಬರುತ್ತಿದ್ದೇವೆ ಎಂದು. ಇವರೇ ನಮ್ಮ ಸ್ನೇಹಿತರು.
ಇವರು ಇವರು.
ಅಳಬುರ್ಕಿ ಕಲ್ಲು, ಅಳಬುರ್ಕಿ ಕಲ್ಲು ವಿಶೇಷತೆ ಹೇಳ್ರು.
ಅಡಲ್ಗೇರಿಯಲ್ಲಿರುವಂತಹ ಒಂದು ಅದ್ಭುತವಾದಂತಹ ಕಲ್ಲಿನ ಹತ್ತಿರ, ಅಡಲ್ಗೇರಿಯಲ್ಲಿ ಒಂದು ವಿಶೇಷವಾದಂತಹ ಕಲ್ಲಿದೆ. ಆ ಕಲ್ಲಿನ ಹತ್ತಿರ ಅದರ ರಹಸ್ಯವನ್ನು ತಿಳಿಯಲು ನಾವು ಹೋಗುತ್ತಿದ್ದೇವೆ. ಮುಂದೆ ನಮ್ಮ ವ್ಲಾಗ್ ಅನ್ನು ನೋಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಹಾಡ್ರಿ, ಸ್ಟಾರ್ಟ್.
ಈಗ ತಾನೇ ನಾವು ಕಲಬುರಗಿ ಅಳಬುರ್ಕಿ ಕಲ್ಲು ಹತ್ರ ತೆರಳುತ್ತಿದ್ದೇವೆ.
ಕಲಬುರಗಿ.
ಏನು ಕೇವಲ ಕ್ಷಣಗಳಲ್ಲಿ ನಮ್ಮ ಟ್ರಕ್ಕಿಂಗ್ ಶುರುವಾಗಲಿದ್ದು, ತಾವೆಲ್ಲ ಆತುರದಿಂದ ಕಾದು ಕುಳಿತಿದ್ದೀರಿ ಎಂದು ನಮಗೆಲ್ಲ ಗೊತ್ತು. ನಿಮ್ಮ ಆಸೆಯನ್ನು ಮತ್ತಷ್ಟು ಏನಂತಾರೆ ಮುಂದೆ
ಅಷ್ಟು ಏನು ಅಂತ ಗೊತ್ತಿಲ್ಲ,
ಏನಂತಾರೆ?
ಗೊತ್ತಿಲ್ಲ.
ನಾವು 3, 6, 7, 8 ಜನ ತೆರಳುತ್ತಿದ್ದೇವೆ.
ಪಾಪ.
ಅದಕ್ಕ ನಾನು ಕಲ್ಲೆಲ್ಲಾರ್ದಲ್ಲಿ ಸ್ವಲ್ಪ ಹೊಸ ಹೋಗುದು, ಏನು ಕಟ್ ಮಾಡ್ಬಿಡೋದು. ಆ ಕಲ್ಲಿನ ವಿಶೇಷತೆ ಏನೆಂದರೆ ಮಾಡದೆ, ಆ ಕಲ್ಲಿನ ವಿಶೇಷತೆ ಏನೆಂದರೆ ಹತ್ತುವಾಗ ಸುಲಭವಾಗಿ ಹತ್ತಬಹುದು, ಆದರೆ ಇಳಿಯುವಾಗ ಆಗಲ್ಲ. ಇಳಿಯುವ
ಇಲ್ಲೇ ಐತ್ ಬಿಡು ಕಲ್ ಈ ಗಾಡಿ.
ಕಲ್ಲ ಏನಲ್ಲೇ ಎಲ್ಲರ ಕಲ್ಲ
ಕಲ್.
ಅಳಬುರಿ ಕಲ್ಲು ಇದೆ ಅಣ್ಣ, ಇದೆ ಅಳಬುರ್ಕಿ ಕಲ್ಲು.
ಬರಾಕತ್ತವಲ್ಲ.
ಎಕ್ಸಾಕ್ಟ್ ಆಗಿ ಹೇಳ್ತಿದ್ದೀವಿ ನಾವು ಚೆಂಡದಿಂದ ಚೆಂಡವರೆಗೆ.
ಒಂದ್ ಗ್ರೂಪ್ ಸೆಲ್ಫಿ ಹೊಡ್ಕತ್ತೇನು?
ಸಾಕ್ ಬಿಡ್ಲಿ ಇಲ್ಲ.
ಅಲ್ಲಿ ಈ ಚಂದ.
ಏ ತಮ್ಮ, ಅಲ್ಲಿಂದ ನೋಡಿದ್ರೆ ಉದ್ದ ಕಾಣತದ, ಇಲ್ಲಿ ಏನೂ ಇಲ್ಲ, ಇದೆ ಅದು.
ಯಾವ್ದೇನ
ಫಸ್ಟ್ಗೆ ಬಂದೆ ನಿಮಗೆ.
ಯಾವ್ದು? ಹಾ, ಅದು
ಇದೆ ಅಲ್ಲಿಂದ ನೋಡಿದ್ರೆ ಇದೇ ಕಾಣುತ್ತೆ ಗೋಟ್ಗಾಲ. ಆಚೆ ಕಡೆ ಮುಂದೆ ಒಮ್ಮೆ ಹಾಕಲ್ಲ ಹೇಳ್ಯಾರ ನೀ ಕಾಣೋದಿಲ್ಲ.
ಏ ಸುಮ್ ಹೋಗ್ಬ್ಯಾಡ ತಡ್ಲಿ, ಅವ್ರ ಕನ್ಫರ್ಮ್ ಮಾಡ್ಕೊಲಿ ಅವ್ರೆಲ್ರು. ಚಾವಿ ಇಟ್ಕೋ.
ನೋಡಿ ಫ್ರೆಂಡ್ಸ್, ಈಗ ಅಳಬುರ್ಕಿ ಕಲ್ಲು ಅಂತ ನೋಡ್ತಾ ಇದ್ದಾರೆ ಜನಗಳೆಲ್ಲ ಇಂದ ಪಬ್ಲಿಕ್ ಇಂದ ಹೇಳ್ತಾ ಇದಾರೆ. ಅಳಬುರ್ಕಿ ಕಲ್ಲಿ ಹೋಗ್ತಾ ಇದ್ದಾರೆ ನಮ್ ದೋಸ್ತ.
ಏ ಈ ಕಡೆ ಹೋಗ್ಬಾ ಕಲ್ಲಿನ ಬಲ್ಲಿ.
ಲೇ ಅದು ಅಲ್ಲೇ ನಾಳೆ ಈಸಿ ಐತಲ್ಲೇ, ಅದು ಹತ್ತದ ಆಗುತ್ತೆ.
ಹೇಳಕತ್ತೀನಿ.
ಹಾ,
ಏ ಅದೇ ಮುಂದೆ ಬಾ, ಇನ್ನೊಂದ್ ಕಲ್ಲು ಮುಂದಿದೆ ಅಲ್ಲಿ.
ಏ ಅದ್ರ ಮ್ಯಾಗ್ಲಿಂತ್ರ ಆದ್ ನೋಡುಂಬ.
ಚಲೋ.
ಬ್ಲೋಗರ ಲಾಸ್ಟ್ ಉಳಿದ್ಲಪ್ಪ ಇಲ್ಲಿ. ಏ, ನೀವ್ ಹೊಂಟ್ರಲ್ಲ ಅಲ್ಲಿ ನೋಡಲ್ಲಿ, ನೀವ್ ಮುಂದೆ ಆಗ್ಬೇಕಪ್ಪ ಅಲ್ಲಿ.
ಸ್ಲಿಪ್ಪರ್ ಅದ ನಾನು.
ನಾ ಅದಕ್ಕೆ ಎದಕ್ಕೆ ಅಂದೇನ. ಬೂಟ್ ಹಾಕೋತೆ ನಾನು, ಸ್ಲಿಪ್ಪರ್ ಕೊಡು.
ಹ್ಮ್. ಇಲ್ಲ.
ಅಲ್ಲಿ ಇಲ್ಲಿ ಎಲ್ಲಿ ನೋಡಿದ್ದಲ್ಲಿ ಬರೀ ಕೇವಲ
ಕಲ್ಲು ಕಲ್ಲು ಕಲ್ಲು. ದಯವಿಟ್ಟು.
ಸಾವಕಾಶ ಬಾ ನನಗೆ ಆರಾಮ್ಸೆ.
ಹ್ಮ್.
ಎಲ್ಲ ಹುಡುಗರು ಕೂಲೇ ತಡ್ರಿ, ಇಲ್ಲೇ ಒಂದ್ 5 ಸೆಕೆಂಡ್. ಗಮ್ಮತ್ತೇನದ ಆಗುತ್ತೆ.
ಹ್ಮ್.
ಈ ಕಡೆ ಬಾ, ಈ ಕಡೆ.
ಅವ್ನಿಗೆ ಹಂಗಿ ಹಿಡ್ಕೊಂತು ಇನ್ನೊಂದು ಕಂಟಿನ ಮುಳುಗೊಂಡು.
ಸುನ್ನಿ ಇಲ್ಲ ಇಲ್ಲ, ನಾನು ಹಿಂದ ನಾನು ಕ್ಯಾಮರಾ, ನೀವ ಮುಂದೆ ಹೋಗಿರಿ.
ಇಲ್ಲಿ ನೋಡು, ಅವ್ನು ಬಂದ್ ಇಲ್ಲಿ ಇದು ಮಲ ಬಂದ್ ನಿಂತದ. ಅದೇನ?
ಏ ಕನ್ಫರ್ಮ್ ಮಾಡ್ಕೊಡ್ರಿ ಅಲ್ಲಿ ಫಾಲ್ತುಗಳ. ಈಗ ಮಾಡೋಣ, ಈಗ ಮಾತಾಡೋಣ ಅವ್ರ ಮುಂದೆ.
ಕೆಳಗ್ ಬಾಳ್ ಕಣಗಾಗತ್ತ, ಇಳ್ಯಾಕ್ ಬರಂಗಿಲ್ಲ ಅವಂಗ.
ಹ್ಮ್.
ಫೋನ್ ಐತಿಲ್ಲ? ಏ ಫೋನ್ ಹತ್ತಿಲ್ಲ.
ಏ ಅಣ್ಣ ಅಗರ್ಕ,
ಫ್ರೆಂಡ್ಸ್, ಅಣ್ಣ ಆಗಲ್ಕಣ. ಫ್ರೆಂಡ್ಸ್, ನಾವ್ ಇಲ್ಲಿ ಬಂದಿದ್ದು ಡ್ಯಾನ್ಸ್.
ಆ ಯಾವ್ದೋ ಒಂದು
ನಾವು ದಯವಿಟ್ಟು ಇಲ್ಲಿ
ಬಾ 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 ಬಾ.
ಶಕುನಿ ಕ್ಯಾಮ್ರಾಮನ್ ತಡೆ ಹಿಡಿಯುತ್ತಿದೆ.
ಇದೇ ಅಲ್ಬುರ್ಕಿ ಕಲ್ಲು, ಇದೇ ಅಲ್ಬುರ್ಕಿ ಕಲ್ಲು ಜಿಗಿ ಜಿಗಿದೆ.
ಅಣ್ಣ ದಯಗ ಇಲ್ಲಿ ಬಂದಿದ್ದೇವೆ, ದಯವಿಟ್ಟು ನೋಡಿ ವೀಕ್ಷಕರೇ, ಇಲ್ಲಿ ನಾವು ಮಲದ ಹೇಲನ್ನು ನೋಡಕತ್ತೀವಿ. ಏ ಅಣ್ಣ, ದಯವಿಟ್ಟು ಇಲ್ಲಿ ಮಲದ ಹೇಲಿದೆ, ಎಲ್ಲರೂ ಬಂದು ವೀಕ್ಷಿಸಿ.
ಏನವಳೆ ಜಿಪ್ ಐತಿಲ್ಲ, ಫೋನ್ ಹಾಕಲ್ಲ.
ಏ ಬ್ಯಾಗ್ ಐತ್ ನೋಡಿ.
ಯಾವ
ಏ ಸಾಧಿಸ್ಬಿಟ್ಟೆ ಸಾಧಿಸ್ಬಿಟ್ಟೆ ಸಾಧಿಸ್ಬಿಟ್ಟೆ.
ಯಾವ ಇಲ್ಲೇ ರ್ಯಾಪ್ ಸಾಂಗ್, ಇಲ್ಲೇ ರ್ಯಾಪ್ ಸಾಂಗ್.
ಇದ್ರಾಗ ಬಿದ್ದು ಬಿಡ್ಬೇಕಲ್ಲ, ಹೇಳ್ತೀನಿ ಹಿಂಗ ಮೈ ಹೇಳ್ತದ.
ದೊಡ್ಡ ಗುಡ್ಡ ಹತ್ತಿ ಸಣ್ಣ ಗುಡ್ಡ ಇಳಿದು ಹಂಗ ಬಂದು ಹಿಂಗ್ ನನಗ ಅದು ಇರ್ಬೇಕು ಅನ್ಸತ್ತೆ.
ಏ ಅದು ಇರ್ಬೇಕು. ನನಗೆ ಮೋಸ್ಟ್ಲಿ ಅನ್ಸಾಕತ್ತಿದ್ ಆಗಲ್ಲ. ನನಗೂ ಮೋಸ್ಟ್ಲಿ ಕಲ್ ಅದೇ ಅನ್ಸಾತೈತಿ, ಯಾಕಂದ್ರೆ ಅದು ಗೋಟ ಅದ.
ಅದೇನದ ಒಂದು ಮನುಷ್ಯನ ಚಿತ್ರ ಕಾಣಕ್ ಕಾಣ್ತದ ನಮ್ಗೆ.
ಏ ಆ ಕಡೆ ಕಲ್ಲಿಗೆ ಹೆಂಗ್ ಹೋಗುದು? ಹಂಗ ಹೋಗ್ಬೇಕು ಡ್ಯಾನ್ಸ್ ಹುಡುಗರ.
ದಯವಿಟ್ಟು ವೀಕ್ಷಿಸಿ.
ಅದೇ ಇದೇ ಇರ್ಬೋದು ಅಂತ ನನಗೆ ವಿಚಾರ.
ಇಲ್ಲೇ ಇಲ್ಲೇ ಅಡ್ಡ ಪಡ್ಡ ಹೋಗುದು ಈಗ. ನೋಡ,
ಬಿಡಲ್ಲ ಹೊಲಸ.
ಮೊದಲು ಇದಕ್ಕೆ ಹೋಗಮ್ ಈಗ ಅಳಬುರ್ಕಿ. ಹಾಯ್ ಗಾಯ್ಸ್, ಅಲಬುರ್ಗಿ ಕಲ್ಲಿಗೆ ಹೊಂಟಿದ್ದೇವೆ.
ನೋಡಿ ಫ್ರೆಂಡ್ಸ್, ಕಲ್ಲಿ ಬಂದೀವಿ. ಕಲ್ಲು ಆದ್ರೆ ಸಣ್ಣ ಕಾಣತೈತಿ.
ಅಣ್ಣ ಅಣ್ಣ, ಈ ಸದ್ ಬಿದ್ದು ಬಿದ್ದಲ್ಲ ಅಣ್ಣ, ಇಲ್ಲಿ ನೋಡಿ.
ಏ ಏ
ಅಣ್ಣ ಸಂತೋಣ, ಕಬಡ್ಡಿ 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 ಕಬಡ್ಡಿ.
ಓವರ್ ಆಕ್ಟಿಂಗ್ ಮಾಡ್ತಾನ ಮಗ.
ಈಗ ಏನಂತಾರ ಗೊತ್ತಾ ನಿನಗ?
ವಿಡಿಯೋ ಕಾಲ್ ಮಾಡಿ, ವಿಡಿಯೋ ಮಾಡೋಣ. ಸರಿ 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 ಸರಿ
ಹಿಂಗ ಹಿಂಗ.
ಬ್ರೋ, ಆಂಗಲ್ ರಾಂಗ್ ಐತು, ಆಂಗಲ್ ರಾಂಗ್ ಐತಿ.
ಹಾ.
ಸಾಧಿಸ್ಬಿಟ್ಟ ಸಾಧಿಸ್ಬಿಟ್ಟ.
ಇಲ್ಲ, ಪಾಲ್ ಸುಳ್ಳು ಮಗ ಬರ್ತಾರೆ ನಿಂಗೆ ಎಲ್ಲರೂ.
ಅಲ್ಲಿ ಅವ್ರು ಮಾಡೋ ಅಲ್ಲಿ ಕಂಟಿಯಲ್ಲಿ
ಸಂತೋಣ ಮಾಡ.
ನಮ್ದೇ ಮಾಡ್ತಾರ.
ಅಣ್ಣ, ಬುಡಕ್ ಕೈಲೇ ಕೊಟ್ಟು ಹಿಡ್ಕಿ ಐತಲ್ಲ, ಅದು ಏಟ್ ಕೊಟ್ಟಿಲ್ಲ ಸರ್.
ಸರಿ, ಬಡಿಗೆ ಮುರ್ಕೊಂಬರ್ಲೇನ್? ಕಿಟಕಿ
ಇದು ತಿಕ್.
ಆಡ.
700 ಕೊಟ್ಟಿನಪ್ಪ.
ನಾನು ತಗೋತೀನಿ ತಡಿ. ನಾನು ಒಂದ್ ವಿಡಿಯೋ ಮಾಡಕ್ ರಗಡ್ ಮಂದಿ ಕರೆ ಆತಾರ. ಆದ್ರ ಏನ್ ಮಾಡ್ತಿ?
ಪ್ಯಾಂಟಡರ ಹೇಮಂತ ಜಿಗಿತೀನಿ ಬಂದ, ಜಿಗಿತೀನಿ ಜಿಗಿತೀನಿ ಹೇಮಂತ ಜಿಗಿತೀನ.
ಏ, ನಿಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿಕೊಳ್ಳಿ.
ನಿಮ್ಮ ಮನೆ ಸಿಕ್ಕಿ ಯಾಕಾರ ಬಂದಿಯಪ್ಪ ಅನ್ಸತ್ತೆ ನಡಿ.
ನಿಮಗೆ ಇಲ್ಲಿ ಹೋಗುವಾಗ ಹಲವಾರು ನಾನಾ ಅಂತರ ಭಯಂಕರಗಳು ಕಾಣುತ್ತಿದ್ದು,
ಚಂದ.
10 ರೂಪಾಯಿ ಹೆಂಗೆ ಕಾಣೋದು?
ಭಯಂಕರವಾದ
ಅಪಾಯ.
ಏನ ಮೈಕಾ?
ಬರ್ಲಿ, ಜಾಗ ಐತ್ ಬರ್ಲಿ.
ಭಯಂಕರವಾದಂತ ಇಲ್ಲಿ ನಮ್ಮ ಮಾರ್ಗಸೂಚಿಯಾದಂತ ಧೀರಜ್.
ಧೀರಜ್ ಅವರು ಮಾರ್ಗಸೂಚಿಗಳು. ಏ ಲಾಯ, ಎಲ್ಲೆಲ್ಲಿ ಹೋಗ ಸಾಯ್ಬಾರ ಬಾಲೆ. ನಮ್ ಕಣ್ಣ
ಅವ ನೋಡಲ್ಲಿ ಎಲ್ಲಿ ಹೋಗ್ಯಾನ.
ನಮ್ ಕಣ್ಣಾಗ ಇಟ್ಟಿನ ಅದಕ್ಕಂತೆ ಮುಂದ
ಮಾತಾಡಿದ್ ಕೇಳುತ್ತೆ.
ಏ ಬ್ರೋ, ನಾ ಸರಿಯಾಗಿ ಮಾತಾಡಕ್ ಬರಲ್ಲ ನನಗ.
ಯಾವ್ದು ದಾರಿ ತೋರ್ಸಕ್ ಹೆಸರು ಕದ್ದಿದ್ದೆ.
ಮಾತಾಡೋರು ಯಾರು?
ಏ ಧೀರ, ಏ ಸಂಗು, ಇವ ರಾಹುಲ, ನೀ ಮಾತಾಡು, ವಯಸ್ಸು ಚಲೋ ಐತಿ.
ಸಂಸ್ಕೃತ ಜನ ನಾನು.
ಏ ಅಣ್ಣ,
ಮಾತಾಡ. ಅಯ್ಯೋ ದೇವರೇ, ಇದೆಂತ ರಹಸ್ಯವಾದ ದಾರಿಯೋ ಮರ್ಯ.
ಇಂಥ ಸಂಧಿಯಿಂದ ನಾವು ಪ್ರವೇಶ ಮಾಡುತ್ತಿದ್ದೇವೆ. ಇಲ್ಲಿ ಹಲವಾರು ದಾರಿಗಳು ಉಂಟು, ಆದರೆ ಯೋಗ್ಯವಾದುದು ಯಾವು ಕಾಣುತ್ತಿಲ್ಲ.
ಈಗ ಹೋಗಿ ಹಿಂಗ ಆಯ್ತು ಬಂದ್ಬಿಡ್ಲೇನ ಇದನ್ನ.
ಇಲ್ಲ ನೋಡ್ರಿ ಬರ್ತೀನಿ.
ಅದು ಏರು ಇಳಿ ನೋಡ ಹಂಗೈತಿ.
ಹಂಗ ಇರೋದಲ್ಲ, ಗಂಡ ಮಕ್ಳು ಅಂದ್ರೆ ಹಿಂಗೆ ಹಿಂಗೆ ಇರ್ಬೇಕು.
ಏ ಗಣ ಫೋನ್ ಹಚ್ಚಿದ ನೋಡು. ಹೇಮಂತ, ನೀ ಫೋನ್ ಹಚ್ಚೋಂಗ ಅವಕಾಶ ಹನುಮಂತ.
ಈ ಫೋನ್ ತಗೋ, ಇದು ತಗೋ, ಇದು.
ಇಲ್ಲಿ ನಮ್ಮ ಒಬ್ಬ ವ್ಯಕ್ತಿ
ಈಗ
ಗುಡ್ಡವನ್ನು ಏರಲು ಹೋಗಿದ್ದ, ಆದರೂ
ಇದೇ ಕಲ್ಲು ನೋಡ್ರಿಪ್ಪ.
ಇದಾಗ ಪಕ್ಕ ಕಲ್ಲಿದಲ್ಲಿ.
ಏನೋ ಕಾರಣಾಂತರಗಳಿಂದ ಕೆಳಗೆ ಇಳಿದ.
ಏ ವಿಡಿಯೋ ಕಾಲ್, ಯಾರಿಗಾರ ಫೋನ್
ಬ್ರೋ, ಮುಂದೋಗು.
ಅಯ್ಯೋ
ಗಣ ಹಚ್ಚ, ಗಣ ಫೋನ್ ಹಚ್ಚ.
ಹಚ್ಚಿ ಕೇಳ.
ಅಣ್ಣ,
ಅಣ್ಣ ಈಗ ಮಾಡ,
ತಡಿ ನಿಮಿಷ ಅಷ್ಟೇ.
ಮೊದಲಿನ ಕಾಲದ ಜನರು ಇಲ್ಲಿ
ಇಲ್ಲಿಂದ್ರ ಅಲ್ಲಿ ಜಿಗಿತೀನಿ.
ಬುಟ್ಟಿ ಒಯ್ದಿದ್ರು.
ಇಲ್ಲ, ನೀರು ಕುಡಿಯಲು ಬೇಸಿಗೆ ಕಾಲದಲ್ಲಿ
ಹಾಂ, ಇದು
ಏ ಗಣೆ,
ಇಂಥ ಕಲ್ಲುಗಳಲ್ಲಿ
ಜಿಗಿಲ
ಒಂದ್
ಏ
ಬಂಧಿಸಿಡುತ್ತಿದ್ದರು.
ಹುಷಾರ, ಅಲ್ಲಿ ಒಳಗ ಬಿದ್ರ ವಾಪಸ್ ತೆಗೆದು ವಜ್ಜಗತ್ತ.
ವಿಡಿಯೋ ಕಾಲ್ ಮಾಡ್ತ ನೋಡಿ. ಇದೇ ಒಂದು ಕಲ್ಲಿನ ಬಂದಿದ್ದು ದೊಡ್ಡದೈತಲ್ಲ ಕಲ್ಲು,
ಜಿಗಿಲ.
ಅಣ್ಣ,
ಈಗ ಅಲ್ಲೇ ವಿಡಿಯೋ ರೆಡಿ ಐತಿ.
ಕ್ಯಾನಲ್ ಬಸ್ ಐತಲ್ಲ, ಅದೇ ಕಲ್ಲು ದೊಡ್ಡದೈತಲ್ಲ.
ಆ ಸ್ವಿಮ್ಮಿಂಗ್ ಪೂಲ್ ನೋಡಿ ಅಣ್ಣ.
ಹಾ,
ಆ ಸ್ವಿಮ್ಮಿಂಗ್ ಪೂಲ್ ನೋಡಿ ನೋಡಿ ನೋಡಿ.
ಮುದ್ದೆ ಕಡೆ ಆ ಕಡೆ ಹೋಗ್ಲ, ಆ ಕಡೆ ತಳಗಡೆ ಹೋಗ್ಲೇನ?
ಸ್ವಿಮ್ಮಿಂಗ್ ಪೂಲ್ ಹೇಳ, ಮುಂದೆ ಹೇಳಂತ, ಮುಂದೆ ಹೇಳಂತ ಹೇಳು.
ಏ ಗಣ, ನಾನ್ ನಿನಗ ಒಂದ್ ವಿಡಿಯೋ ಬಿಟ್ಟಿ ನೋಡ್ಲೆ, ನೋಡೋದು.
ಏರ ಏ ಜಂಡಾರ್ಸ್ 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 ಮಾಡೋರು ಜಂಡಾರ್ಸ್ ಟಾಂಟಾಡಾನಿ.
ಹಾ ಹೇಳ.
ಬ್ಲ್ಯಾಕ್ ಕಾಣತೈತ ಬಿಸಿಲಿಗೆ.
ಸ್ವಿಮ್ಮಿಂಗ್ ಪೂಲ್ ಹೇಳ, ಸ್ವಿಮ್ಮಿಂಗ್ ಪೂಲ್ ಮುಂದೆ ಹೇಳಂತ ಹೇಳ. ಹಾ
ಬ್ರೋ, ಇವಾಗ ಸರಿಯಾಗಿ ವಿಡಿಯೋ ಮಾಡ್ಕೋ.
ಹಾ ಹಾ, ಇನ್ನ ಮುಂದೆ ಅದು.
ಹಾ,
ಬರ್ ಬರ್ ರಿಟರ್ನ್ ಓವರ್.
ಏನು?
ಫೂಲ್ ಹತ್ತ ಇನ್ನೊಂದು. ಹಾ ಹಾ ಹಾ
ಇದನ್ನ ಇಳಿಬೋದಾ? ಎಕ್ಸಾಕ್ಟ್ ಆರಾಮ್ ಹತ್ತಿ ಇಳಿಬೋದು ಇದನ್ನ.
ಹಾ ಹಾ.
ಅಲ್ಲಿ ಇಳಿ, ಹಂಗ ಇಳಿ.
ಸಾವಕಾಶ ಹೋಗು.
ಯಾಕಸಪ್ಪ ಯಪ್ಪ, ನಾವು ಜೀವ ಗೀವ ಹೋಗಿತ್ ನಿಂದು.
ಮುಂದೋಲಿದ್ದೀರ ಅಲ್ಲೇ.
ಅಂದ್ರ ಮುದ್ದೆ ಕಡೆ ಬರ್ಬೇಕಂತ ಹೇಳ.
ರಮಣಕ್ಕೆಲ್ಲ.
ನಾ ಹಿಡಿದ್ರೆ.
ಏ ರಾಹುಲ್ ಮೊದಲ, ಏ ರಾಹುಲ್ ಹಿಡಿದಕ್ಕೆ ಜಿಗದ್ ನಾವ, ಇಲ್ಲಿಗೆ ಜಿಗಿದ ಆಗ್ತಿದ್ದಿಲ್ಲ.
ಹಾ, ಹಳ್ಳ ದಾಟಬೇಕನ ಕೊಳೆ ದಾಟು.
ಕುಚ್ ಬಿ.
ಒಟ್ಟ ಎಣೆ ಬ್ರಿಡ್ಜ್ ಹೋಗಿ ಇಳಿದ್ರೆ ನಡೀತೈತಲ್ಲ, ಕೋಳಿ ಬರಲ್ಲ.
ಎಲ್ಲ ಗೊತ್ತಿದ್ದದ ನಮ್ಗೆ.
ನಾಳೆ ಇಲ್ಲಿ ಎಲ್ಲ ಅನೇಕ ಕೆಲಸಗಳನ್ನು ಮಾಡಿದ್ದಾನೆ ವ್ಯಕ್ತಿ.
ಹ್ಮ್.
ಇವನು ಕೊಡಿ ದಯವಿಟ್ಟು.
ಈ ಸ್ಥಳದಲ್ಲಿರುವಂತ ಪ್ರತಿಯೊಂದು ಸ್ಥಳವು.
ಸ್ವಿಮ್ಮಿಂಗ್ ಪೂಲ್ ಅಲ್ಲೇ ಐತೆ ಹೊಲ್ದಾಗ.
ಹ್ಮ್.
ಆ ರಾಜಸ್ಥಾನಿ ಶಾಕ್.
ಏ, ಸಿಂಗಲ್ ಐತೆ ಅಂತ ಸಪೋರ್ಟ್ ಇಲ್ಲ ಮುಂದೆ ಐತಂದ್ರ ಇಲ್ಲ.
ಏ, ಸ್ವಿಮ್ಮಿಂಗ್ ಪೂಲ್ ಅಲ್ಲ,
ಆ ಹಳ್ಳ ಐತತ್
ಅದು ಅಲ್ಲೇನು?
ಸ್ವಿಮ್ಮಿಂಗ್ ಪೂಲ್ ಐತೆ ಅಲ್ಲಿ.
ನೋಡೋದೇನ, ಅಲ್ಲೊಂದು ಹಳ್ಳ ಐತತ್ ಬರ್ರಿ.
ಸ್ವಿಮ್ಮಿಂಗ್ ಪೂಲ್ ಅಲ್ಲ, ದ್ರಾಕ್ಷಿ ಹೊಲನೂ ಅದೇ.
ಅಲ್ಲಿ ಕಾಣಾಕತ್ತಿಲ್ಲ ಸ್ವಿಮ್ಮಿಂಗ್
ಅದು
ಆ
ಪೂಲ್.
ಸ್ವಿಮ್ಮಿಂಗ್ ಪೂಲ್ ದಾಟಿ ಅಂತಲೇ.
ಸ್ವಿಮ್ಮಿಂಗ್ ಪೂಲ್ ಅಲ್ಲ, ಅದು ಮನಿ, ಅದ್ರ ಮ್ಯಾಗ ಸ್ವಿಮ್ಮಿಂಗ್ ಪೂಲ್.
ದ್ರಾಕ್ಷಿ.
ಹ್ಮ್ ಹ್ಮ್ ನಾವು ದ್ರಾಕ್ಷಿ ಪಡ ಹುಡುಗ ಮೊದಲ.
ಹಾ, ದ್ರಾಕ್ಷಿ ತೋಟ ಬರ್ರಿ.
ಅದೇ ದ್ರಾಕ್ಷಿ ಪಡನ, ಅದೇ ಹೊಲ.
ಏ, ದ್ರಾಕ್ಷಿ ಪಡ ಅಲ್ಲೇ ಐತಿ.
ಮತ್ ಬರ್ರಿ ಹೋಗಮ್ಮ ಆ ಕಡೆ.
ಅದೇ ಹೊಲ ದ್ರಾಕ್ಷಿ ಪಡ.
ಬರ್ರಿ, ಆ ಕಡೆ ಬರ್ರಿ, ಇಲ್ಲೆಲ್ಲ ಅಂತ
ಮತ್ತೆ ಕಡೆ ಬರ್ರಿ.
ಹೆಂಗ್ ಹೋಗಮ್ಮ? ಹೆಂಗ್ ಗಾಡಿ ತಗೊಂಡ್ ಹೋಗಮ್ಮ?
ಗಾಡಿ ತೊಗೊಂಡ್ ಹೋಗ್ಬೇಕಲ್ಲಿ.
ಇದು ದೂರ ಐತಣ್ಣ.
ನನಗನ್ಸ ಮಟ್ಟಿಗೆ ಅಳಬರ್ಕಿಗಲ್ಲ ಫಸ್ಟ್ ಇಯರ್ ನೋಡಿದ್ವಿ ಗೊತ್ತನು? ಆ ಪದ್ಮಾವತಿ ಗುಡಿ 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 ಮುಂದೆ
ಹಾ.
ಅಲ್ಲೆಲ್ಲ ಅಂತ.
ಏ, ಅದು ಅಲ್ಲೋ.
ಏಕ
ಅದ ಚಡ್ಡ ಇಟ್ಟು ಇರ್ತೈತಿ.
ಫೋನ್ ಹಚ್ತೀನಿ ಹೋಗಿ.
ಅದ ಅಟ್ಟೆ ಹಿಂಗ ಹಿಂಗ ಐತಣ್ಣ ಅದ.
ದ್ರಾಕ್ಷಿ ತೋಟ ಇದೆ.
ಹಿಂಗ್ ಏರ್ಬೇಕು, ಅದನ್ನ ಇಳಿದಾಗಂಗಿಲ್ಲ, ಏರ್ದನಾಗಂಗಿಲ್ಲ.
ಅದ ಏನ್ರ ಇತ್ತು ಅಂದ್ರೆ ಇಟ್ಟು.